ವೀಕ್ಷಕರ ಮುಂದೆಯೇ Malu Nipanala ಅಬ್ಬರ, ಅಭಿಮಾನಿಗಳು ಫುಲ್ ಖುಷ್.
ಬಂದ್ ದಿನದಿಂದ ಮಾಳು ಸ್ಟ್ಯಾಂಡ್ ತಗೊಳ್ಳಲ್ಲ. ಇಲ್ಲಿ ಜಗಳ ಹೆಂಗ್ ಗೊತ್ತೈತೆ, ನಾನು ಎದರ ಸಲುವಾಗಿ ಜಗಳ ಆಡ್ತನ್ನೋದು ಅವ್ರಿಗೆ ಗೊತ್ತಿಲ್ಲ.
ಹಳ್ಳಿ ಹುಡುಗನ ಗತ್ತು ಗಮ್ಮತ್ತು ತಾಕತ್ತನ್ನ ತೋರಿಸ್ತೀನಿ ಎಂದ ಉತ್ತರ ಕರ್ನಾಟಕದ ಪ್ರತಿಭೆ.
ಕ್ಯಾಪ್ಟನ್ಸಿ ಮಾಡೇ ಮಾಡ್ತನು, ಇದ್ರಾಗ ಹಳ್ಳಿ ಹುಡುಗನ ಗತ್ತ ಗಮ್ಮತ್ತ ತಾಕತ್ತ ತೋರ್ಸೇ ತೋರ್ಸ್ತಾನ
ಅಬ್ಬಬ್ಬ, ಕ್ಯಾಪ್ಟನ್ ಓಟಕ್ಕೆ ಮಾಳು ಖಡಕ್ ಮಾತು, ಸೈಲೆಂಟ್ ಆಗಿದ್ದವ ಸಿಡಿದೇಳಿದ್ದೇಗೆ ಗೊತ್ತಾ?
ನನ್ ತಲಿ.
ದೊಡ್ಮನೆಯಲ್ಲಿ ಈ ವಾರ ಯಾವುದೇ ಟಾಸ್ಕ್ಗಳು ಇರೋದಿಲ್ಲ ಅಂತ ಸುದೀಪ್ ಅವರು ಈ ಮೊದಲೇ ಘೋಷಣೆ ಮಾಡಿದ್ರು. ಅದೇ ರೀತಿ ಈ ವಾರ ಯಾವುದೇ ಟಾಸ್ಕ್ ನಡೀತಾ ಇಲ್ಲ. ಟಾಸ್ಕ್ ಒಂದನ್ನೇ ಮಾನದಂಡವಾಗಿ ಇಟ್ಕೊಂಡು ಇಲ್ಲಿ ಉಳ್ಕೋತಿದ್ದಾರೆ ಅನ್ನೋರಿಗೂ ಅಲ್ಲ, ಬಿಗ್ ಬಾಸ್ ವ್ಯಕ್ತಿತ್ವದ ಆಟ ಅನ್ನೋರಿಗೂ ಈ ವಾರ ಕ್ಲಿಯರ್ ಪಿಕ್ಚರ್ ಕಾಣ್ತಿದೆ. ತಮ್ಮ ತಮ್ಮ ನೆಚ್ಚಿನ ಸ್ಪರ್ಧಿಗಳು ಯಾವ ರೀತಿ ಮನೋರಂಜನೆ ಮಾಡ್ತಾರೆ, ಯಾವ ರೀತಿ ಹೆಚ್ಚೆಚ್ಚು ಕಾಣಿಸಿಕೊಳ್ಳಲಿದ್ದಾರೆ ಅನ್ನೋದು ಈ ವಾರ ಬಿಗ್ ಬಾಸ್ ಕೆಲವೊಂದು ಅಂಶದ ಮೇಲೆ ಅಡಗಿರೋದು ಸತ್ಯ.
ನಿಮ್ಮನ್ನು ಪ್ರೀತಿಸುವ ವೀಕ್ಷಕರು ಈ ಮನೆಗೆ ಆಗಮಿಸಲಿದ್ದಾರೆ. ವೀಕ್ಷಕರ ಮನಸ್ಸನ್ನು ಯಶಸ್ವಿಯಾಗಿ ಗೆಲ್ಲುವ ಒಬ್ಬರು ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆಯಾಗುತ್ತಾರೆ.
ಇನ್ನು ಸೀಸನ್ 12 ಆರಂಭ ಆದಾಗಿನಿಂದ Malu Nipanala ಅವರು ಮನೆಯಲ್ಲಿದ್ದಾರೋ ಇಲ್ವೋ ಅನ್ನೋ ಥರವೇ ಇತ್ತು. ಮಾಳು ಆಟ, ಮಾತು, ಸ್ಟ್ಯಾಂಡ್ ಅನ್ನೋ ಕೆಲ ಅಂಶಗಳು ವೀಕ್ಷಕರಿಗೂ ಬೇಸರ ತರುವಂತಿತ್ತು. ಅವರ ಬಗ್ಗೆ ದೂರು ಕೂಡ ಬಂದಿತ್ತು. ಅವರು ಎಲ್ಲರ ಜೊತೆ ಮಾತನಾಡುವುದಿಲ್ಲ, ಯಾರೊಂದಿಗೂ ಬೆರೆಯುವುದಿಲ್ಲ ಅನ್ನೋ ಮಾತು ಸಹ ಇತ್ತು. ಆದ್ರೆ Malu Nipanala ಬಾಯಿ ಬಿಡಲು ಆರಂಭಿಸಿದ್ದು ಬಿಗ್ ಬಾಸ್ ಮನೆಯೊಳಗೆ ಬಂದ ವೀಕ್ಷಕರನ್ನ ಫುಲ್ ರಂಜಿಸಿದ್ದಾರೆ.
ಬಂದ್ ದಿನದಿಂದ ಮಾಳು ಸ್ಟ್ಯಾಂಡ್ ತಗೊಳ್ಳಲ್ಲ. ಇಲ್ಲಿ ಜಗಳ ಹೆಂಗ್ ಗೊತ್ತೈತೆ, ನಾನು ಎದರ ಸಲುವಾಗಿ ಜಗಳ ಆಡ್ತನ್ನೋದು ಅವ್ರಿಗೆ ಗೊತ್ತಿಲ್ಲ.
ಹೌದು, ಉತ್ತರ ಕರ್ನಾಟಕದ ಪ್ರತಿಭೆ Malu Nipanala ಈಗ ಮಾತನಾಡಲು ಶುರು ಮಾಡಿದ್ದಾರೆ. ಈ ವಾರ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಯಾವುದೇ ಟಾಸ್ಕ್ ನೀಡದೆ ಬೇರೆ ಬೇರೆ ಅಂಶಗಳ ಆಧಾರದ ಮೇಲೆ ಸ್ಪರ್ಧಿಗಳ ಆಟವನ್ನ ಅಳೆಯಲಾಗ್ತಿದೆ. ಮುಂದಿನ ವಾರದ ಕ್ಯಾಪ್ಟನ್ ಯಾರಾಗಬೇಕು ಎಂಬುದು ನಿರ್ಧರಿಸಲು ಜನರು ವೋಟ್ ಮಾಡಲು ಬಿಗ್ ಬಾಸ್ ಮನೆಯ ಒಳಗೆ ಬಂದಿದ್ದಾರೆ. ಇಲ್ಲಿ ಒಬ್ಬೊಬ್ಬರು ಬಂದು ವೀಕ್ಷಕರ ಮುಂದೆ ತಮ್ಮದೇ ಆದ ಮನದಾಳದ ಮಾತನ್ನ ಹೇಳಿ ರಂಜಿಸಿ ವೀಕ್ಷಕರ ಮನಸ್ಸನ್ನ ಯಶಸ್ವಿಯಾಗಿ ಗೆಲ್ಲುವ ಒಬ್ಬರು ಮುಂದಿನ ವಾರದ ಕ್ಯಾಪ್ಟನ್ ಆಗ್ತಾರೆ ಎಂಬ ಬಿಗ್ ಬಾಸ್ ಆದೇಶಕ್ಕೆ ಎಲ್ಲರೂ ಸಹ ಬಾಯ್ಬಿಟ್ಟು ಮಾತನಾಡಿದ್ದಾರೆ.
ನಿಮ್ಮನ್ನು ಪ್ರೀತಿಸುವ ವೀಕ್ಷಕರು ಈ ಮನೆಗೆ ಆಗಮಿಸಲಿದ್ದಾರೆ. ವೀಕ್ಷಕರ ಮನಸ್ಸನ್ನು ಯಶಸ್ವಿಯಾಗಿ ಗೆಲ್ಲುವ ಒಬ್ಬರು ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆಯಾಗುತ್ತಾರೆ.
ಈ ಸಂದರ್ಭದಲ್ಲಿ Malu Nipanala ಖಡಕ್ ಆಗಿ ಮಾತನಾಡಿದ್ದಾರೆ. ಬಂದ ದಿನದಿಂದ ಮಾಳು ಸ್ಟ್ಯಾಂಡ್ ತಕ್ಕೋತಿಲ್ಲ, ಇಲ್ಲಿ ಜಗಳ ಆಡ್ತಿರೋರು ಯಾವ್ದಕ್ಕಾಗಿ ಜಗಳ ಆಡ್ತಾವ್ರೆ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಜಗಳದ ಬಗ್ಗೆ ಸ್ಟ್ಯಾಂಡ್ ತಗೊಳ್ಳೋಕೆ ಹೋದವರು ಎಂಥ ಹುಚ್ಚರು ಅಂದ್ರೆ ಅವರಂತ ಹುಚ್ಚರೇ ಇಲ್ಲ ಎಂದು ಗುಡುಗಿದ್ದಾರೆ. ಇನ್ನು ಮುಂದುವರೆದು ಈ ಮನೆಯಲ್ಲಿ ಕ್ಯಾಪ್ಟನ್ಸಿ ಮಾಡೇ ಮಾಡ್ತೀನಿ, ಹಳ್ಳಿ ಹುಡುಗನ ಗತ್ತು ಗಮ್ಮತ್ತು ತಾಕತ್ತು ತೋರಿಸಿಯೇ ತೋರಿಸ್ತೀನಿ ಎಂದು ಖಡಕ್ ಆಗಿ ಹೇಳಿದ್ದಾರೆ. ಮಾಳುವಿನ ಈ ಮಾತು ಕೇಳಿದ ವೀಕ್ಷಕರಿಗೆ ಫುಲ್ ಖುಷಿಯಾಗಿದೆ. ಬೇರೆ ಸ್ಪರ್ಧಿಗಳೆಲ್ಲ ಯಾವ ರೀತಿ ಮಾತನಾಡಿದ್ದಾರೆ ಅಂತ ಇಂದಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗಲಿದೆ.
ಕ್ಯಾಪ್ಟನ್ಸಿ ಮಾಡೇ ಮಾಡ್ತನು, ಇದ್ರಾಗ ಹಳ್ಳಿ ಹುಡುಗನ ಗತ್ತ ಗಮ್ಮತ್ತ ತಾಕತ್ತ ತೋರ್ಸೇ ತೋರ್ಸ್ತಾನ ನನ್.
Entertainment bureau, Janashakti news, Bengaluru.